ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷದಲ್ಲಿ ಎಡೆ ಪ್ರಸಾದವನ್ನು ಕಾಗೆಗಳೇ ಯಾಕೆ ಮುಟ್ಟಬೇಕು, ಬೇರೆ ಪ್ರಾಣಿಗಳು ಯಾಕೆ ಮುಟ್ಟಬಾರ್ದು, ಇನ್ನು ಕಾಗೆಗಳು ಎಡೆ ಪ್ರಸಾದವನ್ನು ತಿಂದಿಲ್ಲ ಅಂದರೆ ಏನು ಮಾಡಬೇಕು, ಪಿತೃಪಕ್ಷದಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ಪಿತೃದೋಷ ಇದ್ದಾಗ ಅದಕ್ಕೆ ಪರಿಹಾರ ಯಾವ ರೀತಿ ಮಾಡ್ಕೋಬೇಕು, ಇದರ ಸಂಪೂರ್ಣ ವಿವರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಪುರಾಣದ ಪ್ರಕಾರ ಒಂದು ಕತೆ ಇದೆ, ಬೇರೆ ಪ್ರಾಣಿ ಪಕ್ಷಿಗಳು ಮುಟ್ಟಿದ್ರೆ ಏನಾಗುತ್ತೆ ಅಂತ ಒಂದು ಸಣ್ಣ ಕತೆ ಇದೆ. ತ್ರೇತಾಯುಗದಲ್ಲಿ ಶ್ರೀರಾಮ ವನವಾಸಕ್ಕೆ ಹೋದಾಗ ಇಂದ್ರನ ಮಗ ಜಯಂತ ಕಾಗೆಯ ರೂಪವನ್ನು ಪಡ್ಕೊಂಡು ಸೀತಾದೇವಿಯನ್ನು ಕುಕ್ಕೋದಿಕ್ಕೆ ಮುಂದಾಗ್ತಾರೆ. ಅಂದರೆ ತುಂಬಾ ಆಟ ಆಡಿಸ್ತಾ ಇರ್ತಾರೆ ಅವ್ರನ್ನ. ಸೀತಾದೇವಿ ಎಲ್ಲಿ ಹೋದರೂ ಕೂಡ ಬಿಡೋದಿಲ್ಲ, ಅವ್ರು ಹಿಂದೆ ಹಿಂದೆನೇ ಹೋಗೋದು, ಕುಕ್ಕೋದಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಇದನ್ನು ನೋಡಿದಂಥ ಶ್ರೀರಾಮಚಂದ್ರ ಅಲ್ಲೇ ಬಿದ್ದಿದ್ದಂತಹ ಒಣ ಹುಲ್ಲಿನಿಂದ ಬಾಣವನ್ನು ಮಾಡಿಬಿಟ್ಟು ಆ ಕಾಗೆಗೆ ಹೊಡಿತಾರೆ. ಇದರಿಂದ ತುಂಬಾ ನೋವಾಗುತ್ತೆ ಆ ಕಾಗೆಗೆ. ಶ್ರೀರಾಮನ ಹತ್ತಿರ ಬಂದ್ಬಿಟ್ಟು ಕ್ಷಮೆಯನ್ನು ಕೇಳ್ತಾರೆ. ಆಗ ಶ್ರೀರಾಮ ಕಾಗೆಗೆ ಒಂದು ವರವನ್ನು ಕೊಡ್ತಾರೆ, ಇನ್ನು ಮುಂದೆ ಪೂರ್ವಜರಿಗೆ ಕಾಗೆಗಳ ಮೂಲಕನೇ ಪರಿಹಾರದ ದೋಷ ಸಿಗಬೇಕಾಗುತ್ತೆ ಅಂತ. ಶ್ರೀರಾಮನು ಕಾಗೆಗಳಿಗೆ ನೀಡಿದಂತಹ ವರದಿಂದಾಗಿ ಪಿತೃಪಕ್ಷದಲ್ಲಿ ಮತ್ತು ಶ್ರಾದ್ದ ಕಾರ್ಯ ಮಾಡುವಾಗ ಕಾಗೆಗಳಿಗೆ ಆಹಾರವನ್ನು ನೀಡಲಾಗುತ್ತೆ. ಈ ಸಮಯದಲ್ಲಿ ನಮಗೆ ಕಾಗೆಗಳು ಸಿಗದೇ ಇದ್ದಾಗ ಅಥವಾ ಕೆಲವು ಸಲ ಕಾಗೆಗಳು ಬಂದೂ ಕೂಡ ನಾವು ಇಟ್ಟಿರುವಂಥ ಆಹಾರನ ತಗೊಳ್ಳೋದಿಲ್ಲ, ತುಂಬ ಹೊತ್ತು ಕಾಯ್ತಾ ಇರಬೇಕು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ನಾವು ಅನ್ಕೊತಾ ಇರ್ತೀವಿ ನಮ್ಮ ಹಿರಿಯರಿಗೆ ಏನೋ ಮನಸ್ಸಿಗೆ ಸಮಾಧಾನ ಆಗಿಲ್ವೇನೋ, ಅಥವಾ ನಾವೇನಾದ್ರು ತಪ್ಪು ಮಾಡಿದ್ದೀವೇನೋ, ಅಥವಾ ಅವ್ರಿಗೆ ಇಷ್ಟ ಆಗಿರೋರ ಕೈಯಲ್ಲೇ ಊಟ ಬಡಿಸ್ಬೇಕಾಗಿತ್ತೇನೋ, ಈ ಥರದ್ದೆಲ್ಲ ಮಾತಾಡೋದನ್ನು ನಾವು ನೋಡಿರ್ತೀವಿ. ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ತುಂಬಾ ಮಹತ್ವ ಜಾಸ್ತಿ ಇರುತ್ತೆ, ಕಾಗೆಗಳ ಅವಶ್ಯಕತೆ ಜಾಸ್ತಿನೇ ಇರುತ್ತೆ. ಏಕೆಂದರೆ ನಾವು ಹಿರಿಯರ ಪೂಜೆ ಮಾಡಿಬಿಟ್ಟು ನಾವು ಇಡುವಂಥ ಎಡೆಯನ್ನು ಅಥವಾ ಪ್ರಸಾದವನ್ನು ಮೊದಲು ಕಾಗೆಗಳೇ ತಿನ್ನಬೇಕು, ಪ್ರಸಾದವನ್ನು ಕಾಗೆಗಳು ಮುಟ್ಟಬೇಕು ಅಂತ ಹೇಳ್ತಾರೆ. ಅಕಸ್ಮಾತ್ ಏನಾದರೂ ನಾವು ಇಟ್ಟಂಥ ಎಡೆ ಊಟವನ್ನು ಕಾಗೆ ತಿಂದಿಲ್ಲ, ಮುಟ್ಟಿಲ್ಲ ಅಂತ ಅಂದರೆ ಏನು ಮಾಡಬೇಕು? ನಾವೆಲ್ಲರೂ ತಿಳ್ಕೊಂಡಿರೋ ಹಾಗೆ ನಮ್ಮ ಹಿರಿಯರು ಕಾಗೆಯ ರೂಪದಲ್ಲಿ ಭೂಮಿಗೆ ಬಂದು ನಾವು ಇಡುವಂಥ ಪ್ರಸಾದವನ್ನು ಸ್ವೀಕರಿಸ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಅಕಸ್ಮಾತ್ ಕಾಗೆ ಬಂದರೂ ಕೂಡ ನಮ್ಮ ಹಿರಿಯರೇ ಯಾರೋ ಬಂದರು ಅಂತ ಅಂದ್ಕೊಂಡ್ಬಿಟ್ಟು ನಾವು ನಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ಒಂದು ಸ್ವಲ್ಪ ಆದರೂ ತಿನ್ನೋದಕ್ಕೆ ಕೊಡ್ತೀವಿ. ಅದು ತುಂಬಾ ಒಳ್ಳೆಯದು. ಮನುಷ್ಯನ ಕರ್ಮಫಲವನ್ನು ಕಡಿಮೆ ಮಾಡೋದಕ್ಕಂತಲೇ ಈ ಪಕ್ಷಿಗಳು ಆಗಾಗ ಮನೆ ಹತ್ರ ಬರ್ತವೆ. ಅದೇ ರೀತಿ ಪಿತೃಪಕ್ಷದಲ್ಲಿ ನಮ್ಮ ಹಿರಿಯರ ಹೆಸರನ್ನು ಹೇಳಿಬಿಟ್ಟು ನಾವು ಕೊಡುವಂಥ ಎಡೆ ಪ್ರಸಾದವನ್ನು ಕಾಗೆಗಳು ತಿನ್ನಲೇಬೇಕು ಅಥವಾ ಅದನ್ನು ಮುಟ್ಟಲೇಬೇಕು. ಅದಕ್ಕೆ ಇಷ್ಟ ಆಗುವಂಥ ತಿಂಡಿನ ಅದು ಬಾಯಲ್ಲಿ ಕಚ್ಕೊಂಡ್ಬಿಟ್ಟು ತೊಗೊಂಡೋಗುತ್ತೆ. ಅಷ್ಟೇ ಅಲ್ಲ, ಅದು ತಿನ್ನೋ ಪದಾರ್ಥವನ್ನು ನೋಡಿದ ತಕ್ಷಣ ತನ್ನ ಜೊತೆಯಲ್ಲಿರುವ ಇನ್ನಿತರ ಕಾಗೆಗಳನ್ನು ಕೂಗಿ ಕರೆಯುತ್ತೆ. ಅಕಸ್ಮಾತ್ ನಾವು ಹಿರಿಯರ ಪೂಜೆ ಮಾಡಿ ಇಟ್ಟಂತಹ ಆಹಾರವನ್ನು ಕಾಗೆಗಳು ಮುಟ್ಲಿಲ್ಲ ಅಂತ ಅಂದರೆ ಏನು ಮಾಡಬೇಕು? ಎಷ್ಟೋ ಮನೆಯಲ್ಲಿ ಗಂಟುಗಟ್ಟಲೆ ಕಾಗೆಗಳಿಗೋಸ್ಕರ ಕಾಯ್ತಾ ಇರ್ತಾರೆ. ಏಕೆಂದರೆ ಕಾಗೆಗಳು ಈ ಆಹಾರವನ್ನು ತಿನ್ನೋವರೆಗೂ ಅವ್ರ ಮನೆಯಲ್ಲಿ ಯಾರೂ ಕೂಡ ಊಟ ಮಾಡೋದಿಲ್ಲ, ಹಾಗಾಗಿ ಕಾಯ್ಕೊಂಡಿರ್ತಾರೆ. ಅಕಸ್ಮಾತ್ ಏನಾದರೂ ಈ ರೀತಿ ಆದಾಗ ಕಾಗೆಗಳು ಬರಲಿಲ್ಲ, ನೀವು ಇಟ್ಟಿರುವಂಥ ಊಟವನ್ನು ತಿನ್ನಲಿಲ್ಲ ಅಂತ ಅಂದರೆ ಮತ್ತೆ ಇನ್ನೊಂದು ಸಲ ಊದ್ಬತ್ತಿಯಿಂದ ಬೆಳಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ಅವ್ರ ಹತ್ತಿರ ಕ್ಷಮೆಯನ್ನು ಕೇಳಿ. ಇದಾದ ಮೇಲೂ ಕೂಡ ಕಾಗೆಗಳು ಬರಲಿಲ್ಲ ಅಂತ ಅಂದರೆ ಹಸುಗಳಿಗೆ ಕೊಡ್ಬೋದು. ಹಸುಗಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಮೊದಲು ಕಾಗೆಗಳು ಕಾಗೆಗಳು ಸಿಕ್ಕಿಲ್ಲ ಅಂದರೆ ಹಸುಗಳಿಗೆ ಕೊಡ್ಬೋದು. ಹಸುಗಳು ತಿಂದು ಬಿಟ್ಟಿದ್ದನ್ನು ನಾಯಿಗಳಿಗೆ ಕೊಡ್ಬೋದು. ಇದಾದ ನಂತರ ಇರುವೆಗಳು, ಸಣ್ಣ ಸಣ್ಣ ಹುಳುಗಳು, ಸಣ್ಣ ಪುಟ್ಟ ಪಕ್ಷಿಗಳು ಈ ಆಹಾರವನ್ನು ತಿಂತವೆ. ಅಕಸ್ಮಾತ್ ಹಸು ಸಿಕ್ಕಿಲ್ಲ ಅಂತ ಅಂದರೆ ನಾಯಿಗಳಿಗೆ ಈ ಊಟವನ್ನು ಕೊಡ್ಬೋದಾ ಅಂತ ಅಂದರೆ, ನಾಯಿಗಳು ಅವುಗಳ ಋಣವನ್ನು ತೀರಿಸೋ ಸಲುವಾಗಿ ನಾಯಿ ಜನ್ಮವನ್ನು ಪಡ್ಕೊಂಡಿರ್ತವೆ. ಆದರೆ ಹಸು, ಕಾಗೆಗಳು ನಮ್ಮ ಕರ್ಮಗಳನ್ನು ಕಳೆಯೋ ಸಲುವಾಗಿ ಬಂದಿರ್ತವೆ. ಹಾಗಾಗಿ ಮೊದಲು ನಾವು ಹಿರಿಯರ ಪೂಜೆ ಮಾಡಿರುವ, ಶ್ರಾದ್ದ ಮಾಡಿರುವ ಆಹಾರವನ್ನು ಕಾಗೆಗಳಿಗೆ ಮತ್ತು ಹಸುಗಳಿಗೆ ಕೊಡಬೇಕು. ಕೆಲವು ಸಲ ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ, ಅಂದರೆ ಮಕ್ಕಳು ಹುಟ್ಟಿದಾಗ ಹನ್ನೊಂದನೇ ದಿನಕ್ಕೆ ಸೂತ್ಕ ಎಲ್ಲ ಕಳ್ಕೊಂಡು ಪೂಜೆ ಮಾಡ್ತೀವಲ್ಲ, ಆ ದಿನ ಏನಾದರೂ ದೋಷಗಳಿದ್ದರೆ ಅದಕ್ಕೆ ತಕ್ಕಂತೆ ಹೋಮ ಹವನಗಳನ್ನು ಮಾಡೋದು, ದಾನ ಕೊಡೋದು, ಈ ಥರದ್ದೆಲ್ಲ ಪರಿಹಾರಗಳನ್ನು ಹೇಳ್ತಾರೆ. ಇನ್ನು ಕೆಲವರು ಮಕ್ಕಳಿಗೆ ಮಕ್ಕಳನ್ನೇ ದಾನವಾಗಿ ಪಡ್ಕೊಳ್ಳುವಂಥ ಪರಿಹಾರವನ್ನು ಹೇಳ್ತಾರೆ. ಅದು ಯಾವ ರೀತಿ ಮಾಡಬೇಕು ಅಂತಂದರೆ, ಮನೆ ಬಾಗಿಲಿನಲ್ಲಿ ಹಸುನ ಕರ್ಕೊಂಡು ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಹಸುಗೆ ಮೊದಲು ಪೂಜೆ ಮಾಡಿ ಎಳೆ ಮಗುವನ್ನು ಒಂದು ಮೊರದಲ್ಲಿ ಮಲಗಿಸ್ಬಿಟ್ಟು ಆ ಮಗುವನ್ನು ಬೇರೆಯವರ ಕೈಯಲ್ಲಿ ಕೊಟ್ಬಿಟ್ಟು ಹಸುವಿನ ಒಂದು ಭಾಗದಲ್ಲಿ ತಂದೆ ತಾಯಿ ನಿಂತ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಆ ಮಗುವನ್ನು ಎತ್ಕೊಂಡ್ಬಿಟ್ಟು ಬೇರೆಯವರು ಅಂದರೆ ಹೆಂಗಸರು ಅಥವಾ ಗಂಡಸರೇ ಆಗಿರ್ಬೋದು ನಿಂತಿರ್ತಾರೆ. ಹಸುವಿನ ಸುತ್ತ ಮೂರು ಸಲ ಮೇಲ್ಭಾಗದಿಂದ ಕೆಳಭಾಗಕ್ಕೆ, ಮೇಲ್ಭಾಗದಿಂದ ಕೆಳಭಾಗಕ್ಕೆ, ಈ ಥರ ಮೂರು ಸಲ ಒಬ್ಬರು ಮೇಲಿಂದ ಕೊಟ್ಟರೆ ಇನ್ನೊಬ್ಬರು ಕೆಳಗಡೆಯಿಂದ ಮಗುವನ್ನು ತಗೊತಾರೆ. ಈ ಥರ ಮೂರು ಸಲ ಮಾಡಬೇಕು. ಅಂದರೆ ಹಸುವಿನ ಬೆನ್ನಿನ ಮೇಲಿಂದ ಕೊಡಬೇಕು, ಹಸುವಿನ ಕಾಲು ಕೆಳಗಡೆಯಿಂದ ತಗೋಬೇಕು. ಈ ಥರ ಮೂರು ಸಲ ಮಾಡೋದ್ರಿಂದ ಅಂದರೆ ಮಗುವನ್ನು ಬೇರೆಯವರಿಂದ ಆ ತಂದೆ ತಾಯಿ ದಾನ ಪಡ್ಕೊಂಡಂತ ಲೆಕ್ಕ ಬರುತ್ತೆ. ಆಗ ಅದರ ಕರ್ಮಗಳು ಕಳೆಯುತ್ತೆ, ಅದರ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಜಾತಕದ ದೋಷಗಳು ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಇಂಥ ಒಂದು ಪರಿಹಾರ ಹೆಚ್ಚಾಗಿ ಇಂತಹ ಪಿತೃಪಕ್ಷದಲ್ಲಿ ಹುಟ್ಟುವಂಥ ಮಕ್ಕಳಿಗೆ ಪಿತೃದೋಷ ಇದ್ದೇ ಇರುತ್ತೆ. ಅಂತಹ ಮಕ್ಕಳಿಗೆ ಇಂತಹ ಪರಿಹಾರಗಳನ್ನು ಮಾಡಲೇಬೇಕು.
ಕರ್ಮ ಫಲಗಳ ಅನುಸಾರ ಈ ರೀತಿ ಪಿತೃಪಕ್ಷದಲ್ಲೇ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಅದನ್ನು ತೀರಿಸೋ ಸಲುವಾಗಿ ಮತ್ತೆ ಪಿತೃಪಕ್ಷದಲ್ಲಿ ಹುಟ್ಟು ಬಂದ್ಬಿಟ್ಟು ಆ ಕರ್ಮವನ್ನು ತೀರಿಸ್ಬಿಟ್ಟೆ ಹೋಗ್ತಾರೆ ಅಂತ ಹೇಳ್ತಾರೆ. ಕಾಗೆ ಮತ್ತು ಹಸುಗಳು ನಮ್ಮ ಕರ್ಮ ಫಲವನ್ನು, ನಮ್ಮ ದೋಷಗಳನ್ನು ನಿವಾರಣೆ ಮಾಡೋ ಸಲುವಾಗಿ ಇರುತ್ತೆ. ಹಾಗಾಗಿ ನಾಯಿಗಳು ಅದರ ಋಣನ ತೀರಿಸೋ ಸಲುವಾಗಿ ನಾಯಿ ಜನ್ಮವನ್ನು ಪಡ್ಕೊಳ್ತಾರೆ. ಕೆಲವರು ಹೇಳೋದನ್ನು ನಾವು ಕೇಳಿರ್ತೀವಿ, ನಿಮ್ಮ ನಾಯಿ ಆಗಾದರೂ ಹುಟ್ಬಿಟ್ಟು ನಿಮ್ಮ ಋಣನ ತೀರಿಸ್ತೀನಿ ಅಂತ. ಅದಕ್ಕೇ ನಾಯಿಗಳು ಋಣನ ತೀರಿಸೋ ಸಲುವಾಗಿ ಬಂದಿರ್ತವೆ. ಪಿತೃಗಳ ಕಾರ್ಯ ಮಾಡುವಾಗ, ಶ್ರಾದ್ದ ಕಾರ್ಯಗಳು ಮಾಡುವಾಗ ನಾವು ಇಡುವಂಥ ಆಹಾರವನ್ನು ಕಾಗೆಗಳು ತಿಂದಿಲ್ಲ ಅಂತಂದರೆ ಏನು ಮಾಡಬೇಕು ಅಂತ ತಿಳ್ಕೊಂಡ್ರಿ. ಭಾನುವಾರ ಅಂದರೆ ನಾಳೆ ಮಹಾಲಯ ಅಮಾವಾಸ್ಯೆ ಇರುತ್ತೆ. ಯಾರೆಲ್ಲ ಪಿತೃಪಕ್ಷ ಆಚರಣೆ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಪೂಜೆನ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದೇ ಆಗಲಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.